ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗ್ತಿಲ್ಲ, ಪರರಾಜ್ಯದವರೇ ತುಂಬಿ ಹೋಗಿದ್ದಾರೆ ಎನ್ನುವಂತ ಆರೋಪ ಇವತ್ತು ನಿನ್ನೆಯದಲ್ಲ. ಇದೇ ಕಾರಣಕ್ಕೆ ಕನ್ನಡಿಗರಿಗೆ ಮೀಸಲಾತಿ ಬಗ್ಗೆ ವಿಷಯ ಪ್ರಸ್ತಾಪವಾಗ್ತಲೇ ಇದೆ. ಇದಕ್ಕೆ ಮರುಜೀವ ಕೊಟ್ಟಿದಂತಹ ಸಿಎಂ ಕನ್ನಡಿಗರಿಗೆ ಮೀಸಲಾತಿ ವಿಧೇಯಕ ನೀಡೋ ಘೋಷಣೆ ಮಾಡಿದ್ರು. ಆದ್ರೆ ಉದ್ಯಮಿಗಳು ಕೆರಳ್ತಾ ಇದ್ದಂತೆ ಸರ್ಕಾರ ಥಂಡ ಹೊಡೆದಿದೆ.
ಕರುನಾಡಿನಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆ. ಇದು ಹೇಳಿಕೆ ಕೇಳೋಕೆ ಮಾತ್ರ ಸೀಮಿತವಾಗಿದೆ. ಇದು ಈಗ ಮತ್ತೊಮ್ಮೆ ಸಾಬೀತಾದಂತಾಗಿದೆ. ಅಂತಾರಾಜ್ಯದವರೇ ತುಂಬಿ ತುಳುಕುತ್ತಿರುವ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರ ದಿಟ್ಟ ಹೆಜ್ಜೆಯಿಟ್ಟಿತ್ತು. ಆದರೆ ಉದ್ಯಮಿಗಳ ವಿರೋಧಕ್ಕೆ ಸರ್ಕಾರ ಬೆದರಿದೆ. ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಧೇಯಕಕ್ಕೆ ವಿರೋಧ ಇನ್ನು ಸಿದ್ಧತೆಯ ಹಂತದಲ್ಲಿದೆ ಎಂದು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಕರ್ನಾಟಕದ ಖಾಸಗಿ ಕೈಗಾರಿಕೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆಡಳಿತಾತ್ಮಕ ಹುದ್ದೆಗಳಿಗೆ ಶೇಕಡ ಐವತ್ತು ಮತ್ತು ಆಡಳಿತಾತ್ಮಕವಲ್ಲದ ಹುದ್ದೆಗಳಿಗೆ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿ ನಿಗದಿಪಡಿಸುವ ವಿಧೇಯಕಕ್ಕೆ ಸಂಪುಟ ಸಭೆ ಸೋಮವಾರ ಒಪ್ಪಿಗೆ ನೀಡಿದೆ ಅಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ರು. ಯಾವಾಗ ಖುದ್ದು ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಘೋಷಿಸಿದ್ರು, ಉದ್ಯಮಿಗಳ ವಲಯದಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಹೀಗಾಗಿ ಮಸೂದೆ ಇನ್ನೂ ಸಿದ್ಧತೆಯ ಹಂತದಲ್ಲಿದೆ ಅಂತ ಸಿಎಂ ಸ್ಪಷ್ಟನೆ ನೀಡಿ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ. ಇಷ್ಟಕ್ಕೂ ಸರ್ಕಾರ ಹೇಳ್ತಿರೋ ಕನ್ನಡಿಗರಿಗೆ ಮೀಸಲಾತಿ ವಿಧೇಯಕದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಖಾಸಗಿ ಸಂಸ್ಥೆಗಳಲ್ಲಿ ಶೇಕಡ ಐವತ್ತರಿಂದ ಎಪ್ಪತ್ತೈದರಷ್ಟು ಕನ್ನಡಿಗರಿಗೆ ಉದ್ಯೋಗ ಕಡ್ಡಾಯಗೊಳಿಸುವ ಮಸೂದೆಗೆ ಸಂಪುಟ ಅನುಮೋದನೆ ನೀಡಿದೆ. ಕರ್ನಾಟಕದಲ್ಲಿ ಹುಟ್ಟಿದವರು, ಕರ್ನಾಟಕದಲ್ಲಿ ಹದಿನೈದು ವರ್ಷದಿಂದ ಇರೋರು, ಕನ್ನಡ ಭಾಷೆಯಲ್ಲಿ ಮಾತಾಡಲು, ಓದಲು ಹಾಗೂ ಬರೆಯಲು ಬರುವವರು ಈ ಮೀಸಲಾತಿಗೆ ಅರ್ಹರಾಗಿದ್ದಾರೆ. ಜೊತೆಗೆ ನೋಡಲ್ ಏಜೆನ್ಸಿಗಳು ನಡೆಸುವ ಕನ್ನಡ ಭಾಷಾ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದವರು ಕೂಡ ಖಾಸಗಿ ಕಂಪನಿಗಳಲ್ಲಿ ಕನ್ನಡ ಉದ್ಯೋಗ ಮೀಸಲಾತಿಗೆ ಅರ್ಹರಾಗಿದ್ದಾರೆ. ಸರ್ಕಾರದ ಇದೇ ನಿರ್ಧಾರ ಉದ್ಯಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕನ್ನಡಿಗರಿಗೆ ಸ್ಕಿಲ್ ಡೆವಲಪ್ ಮಾಡೋ ಬಗ್ಗೆ ಯೋಚನೆ ಮಾಡಿ ಮೊದಲು ಐದು ಸಾವಿರ ಕೋಟಿ ಹಣ ಮೀಸಲಿಡಿ ಅಂತ ಉದ್ಯಮಿ ಮೋಹನ್ ದಾಸ್ ಪೈ ಆಗ್ರಹಿಸಿದ್ರು.
ಈ ಬಿಲ್ ಮೇಲ್ ಮೇಲೆ ತಗೊಂಬಾರ್ದು, ತಗೊಂಡ್ರೆ ಯಾರು ಬರಲ್ಲ, ಕರ್ನಾಟಕ ಎಲ್ಲ ಜನರು ಹೋಗ್ತಾರೆ. ಇವಾಗ ಈ ತರ ಮಾಡೋದೆಲ್ಲ ಸರಿಯಲ್ಲ.
ಓಕೆ.
ಸರ್ಕಾರ ಹೇಳ್ಬೇಕು, ನಾವೊಂದು ಐದ್ ಸಾವಿರ ಕೋಟಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀವಿ ಕನ್ನಡಿಗರಿಗೆ, ಅನೌನ್ಸ್ ಮಾಡ್ಲಿ.
ಹ್ಮ್ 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 ಹ್ಮ್.
ಯಾಕೆ ಮಾಡಲ್ಲ?
ಇದಕ್ಕೆ ತಿರುಗೇಟು ನೀಡಿರೋ ಸಚಿವ ಸಂತೋಷ್ ಲಾಡ್, ಏನ್ ಸ್ಕಿಲ್ ಬೇಕು ಹೇಳಿ, ತರಬೇತಿಗೆ ಹಣ ಕೊಡ್ತೀವಿ ಎಂದಿದ್ದಾರೆ.
ಆಸ್ ಇಂಡಸ್ಟ್ರಿ ನೀವು ಬರ್ರಿ, ಟ್ರೈನಿಂಗ್ ಮಾಡೋಣ, ನೀವು ಬಂದು ಅವಕಾಶ ಕೊಡಿ. ನೀವೆಲ್ಲ ಇಂಡಸ್ಟ್ರಿಯವರು, ಯಾರು ಪೈ ಅವರು, ಕಿರಣ್ ಮಜುಮ್ದಾರ್ ಅವರು, ನೀವೆಲ್ಲ ಇಂಡಸ್ಟ್ರಿ ಒಟ್ಟಿಗೆ ಬನ್ನಿ, ಇನ್ಕ್ಯುಬೇಷನ್ ಸೆಂಟರ್ ಹಾಕ್ರಿ, ಸರ್ಕಾರ ದುಡ್ಡು ಕೊಡುತ್ತೆ. ನಿಮ್ಗೆ ಯಾವ ರೀತಿ ಸ್ಕಿಲ್ ಬೇಕೋ ಆ ರೀತಿ ಸ್ಕಿಲ್ಗೆ ನಾವು ದುಡ್ಡು ಕೊಡ್ತೀವಿ. ನಮ್ಮ ಇವು ಯಂಗ್ ಯಂಗರ್ ಜನರೇಷನ್ ಕೊಡಿದೆ, ಆ ಜನರೇಷನ್ ಜೊತೆ ನೀವು ಸ್ಕಿಲ್ ಮಾಡ್ಕೊಳ್ಳಿ, ಮುಂದೆ ಅವರಿಗೆ ಕೆಲಸ ಕೊಡಿ.
ಯಾವಾಗ ಖಾಸಗಿ ಕಂಪನಿಗಳು ಅಸಮಾಧಾನ ತೋಡಿಕೊಂಡ್ವೋ, ಇದನ್ನೇ ಬಂಡವಾಳ ಮಾಡಿಕೊಂಡ ಆಂಧ್ರಪ್ರದೇಶ ಸರ್ಕಾರ ಕಂಪನಿಗಳಿಗೆ ಗಾಳ ಹಾಕಲು ಶುರು ಮಾಡಿತ್ತು. ಹೀಗಾಗಿ ಎಚ್ಚೆತ್ತ ರಾಜ್ಯ ಸರ್ಕಾರ ಮಸೂದೆ ಮಂಡನೆ ನಿರ್ಧಾರದಿಂದ ಹಿಂದೆ ಸರಿದಿದೆ. ಅದರಲ್ಲೂ ಸಿಎಂ, ಡಿಸಿಎಂ, ಸಚಿವ ಪ್ರಿಯಾಂಕ್ ಖರ್ಗೆ, ಎಂಬಿ ಪಾಟೀಲ್ ಹಾಗೂ ಸಂತೋಷ್ ಲಾಡ್ ಸಮಾಲೋಚನೆ ನಡೆಸಿದ್ದಾರೆ. ಒಟ್ನಲ್ಲಿ ಕನ್ನಡಿಗರ ಪರವಾಗಿ ಕೈಗೊಳ್ಳಬೇಕಿದ್ದ ಒಂದು ದಿಟ್ಟ ನಿರ್ಧಾರಕ್ಕೆ ಕಂಪನಿಗಳೇ ಅಡ್ಡಗಾಲು ಆಗ್ತಿವೆಯಾ ಅನ್ನೋ ಪ್ರಶ್ನೆ ಹುಟ್ಟುಕೊಂಡಿವೆ. ಸರ್ಕಾರ ಎಚ್ಚರಿಕೆ ಹೆಜ್ಜೆ ಇಡುತ್ತಾ, ಈ ಯೋಜನೆಯನ್ನ ಇಲ್ಲೇ ಕೈ ಬಿಡುತ್ತಾ ಅಂತ ಕಾದು ನೋಡಬೇಕು. Prasanna Gaonkar, T V nine, Bengaluru.